ಶ್ರೀಮದ್ ಮಹಾಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ತಾವು ಬಂದಿದ್ದೀರಿ, ತಮ್ಮ ಹೆಸರನ್ನು ಹೇಳಿ.
ಜಗನ್ನಾಥರಾವ್ ಅಂತ ನನ್ನ ಹೆಸರು.
ಜಗನ್ನಾಥರಾವ್ ಅಂತ ತಮ್ಮ ಹೆಸರು. ನಾನು ನಿಮಗೆ ಭಾಗವತದಲ್ಲಿ ಮಹಾಭಾಗವತ ಅಂತ ಹೇಳ್ತಾರೆ, ತುಂಬ ಪುಣ್ಯಕರವಾಗಿದ್ದು ಮತ್ತು ಮೋಕ್ಷದಾಯಕವಾಗಿದ್ದು ಅಂತ ಕೂಡ ಇದಕ್ಕೆ ಹೇಳ್ತಾರೆ. ಇಂಥ ಒಂದು ಗ್ರಂಥವನ್ನು ಇವತ್ತು ನಾವು ರಸಪ್ರಶ್ನೆ ಮುಖಾಂತರವಾಗಿ ಜನಗಳಿಗೆ ತಲುಪಿಸ್ತಾ ಇರೋದು ನಿಜಕ್ಕೂ ನಮಗೂ ಸಂತೋಷ ಆಗಿದೆ. ವೀಕ್ಷಕರಿಗೆ ಕೂಡ ನಾನು ಹೇಳೋದಿಷ್ಟೇ, ಹರಿದಾಸ ಸಾಹಿತ್ಯ ವಿದ್ಯಾಲಯ ಅಂತ ನೀವು ಟೈಪ್ ಮಾಡಿದರೆ ನಿಮಗೆ ನಮ್ಮ ಕಾರ್ಯಕ್ರಮ ಎಲ್ಲ ಬರ್ತದೆ. ಅದೇ ರೀತಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಕ್ವಿಜ್ ಮುಖಾಂತರವಾಗಿ ಮತ್ತು ದಾಸರ ಪದಗಳು ಎಲ್ಲ ಮುಖಾಂತರವಾಗಿ ಕೊಡ್ತಾ ಇದ್ದೀವಿ. ತಾವು ನೋಡಬೇಕು, ಸಬ್ಸ್ಕ್ರೈಬ್ ಆಗಬೇಕು ಮತ್ತು ತಾವು ಲೈಕ್ ಆಗಿದ್ದರೆ ಖಂಡಿತ ಲೈಕ್ಸ್ ಕೊಡಿ, ಜನಗಳಿಗೆ ಸಂತೋಷ ಆಗುತ್ತೆ. ಹರೇ ಶ್ರೀನಿವಾಸ. ಶ್ರೀಮದ್ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ. ಈಗ ತಮಗೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ, ತಯಾರಾಗಿದ್ದೀರಲ್ವ ತಾವು?
ಓ ಆಯಿತು.
ಮೊದಲನೇ ಪ್ರಶ್ನೆ ತಮಗೆ, ಯಾವುದೇ ಗ್ರಂಥಕ್ಕೆ ಅವಶ್ಯ ಇರಬೇಕಾದ ಅನುಬಂಧ ಚತುಷ್ಟಯಗಳು ಯಾವುವು? ಯಾವುದೇ ಗ್ರಂಥಕ್ಕೆ ಅವಶ್ಯ ಇರಬೇಕಾದಂಥ ಅನುಬಂಧ ಚತುಷ್ಟಯಗಳು ಯಾವುವು?
ಗ್ರಂಥಕ್ಕೆ ನನ್ನ ಅರ್ಥದಲ್ಲಿ ನಾಲ್ಕು ಪ್ರಮುಖವಾದ ವಿಷಯಗಳು ಬೇಕಾಗತ್ತೆ. ಅದು ನಾಲ್ಕು ವಿಷಯಗಳು ಪ್ರಮುಖವಾಗಿ ಬೇಕಾಗತ್ತೆ, ನಾಲ್ಕು ವಿಚಾರಗಳು ಯಾವುದೇ ಗ್ರಂಥಕ್ಕೂ.
ಜೋರ ಹೇಳಿ. ಹಾಂ. ಹ್ಞೂ ಹ್ಞೂ
ಅದರಲ್ಲಿ ಮೊದಲನೇದು ಒಂದು ವಿಷಯ ಪ್ರತಿಪಾದ್ಯ ಆಗಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು.
ವಿಷಯ ಬಹಳ ಮುಖ್ಯ ಒಂದು ಗ್ರಂಥಕ್ಕೆ, ಅದು ಮೊದಲನೇದು.
ಹ್ಞೂ
ಎರಡನೇದು ಅದರಿಂದ ಪ್ರಯೋಜನ ಪಡಿಬೇಕು, ಎರಡನೇದು ಪ್ರಯೋಜನ.
ಹ್ಞೂ
ಆಮೇಲೆ ಮೂರನೇದು ಏನು ಅಂತಂದರೆ ಅಧಿಕಾರಿ ಬೇಕು. ಅದಕ್ಕೆ ಅಧಿಕಾರ ಬೇಕಾದರೆ ಅಧಿಕಾರಿ ಇರಬೇಕು ಅದಕ್ಕೆ ಗ್ರಂಥ ಪಾರಾಯಣ ಮಾಡೋದಕ್ಕೆ, ಓದೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾಲ್ಕನೇದು ಅದರಿಂದ ಒಂದು ಸಂಬಂಧ ಇರಬೇಕು ನಮಗೆ. ಈ ನಾಲ್ಕು ಬಹಳ ಮುಖ್ಯವಾಗಿ ಬೇಕಾಗತ್ತೆ ಒಂದು ಗ್ರಂಥದಕ್ಕೆ ಅಂತ ನನ್ನ
ಸರಿಯಾದ ಉತ್ತರ. ಯಾವುದೇ ಗ್ರಂಥಕ್ಕೆ ಇರಬೇಕಾದಂಥ ಏನಂದ್ರೆ ಅನುಬಂಧ ಚತುಷ್ಟಯಗಳು ಬಹಳ ಚೆನ್ನಾಗಿ ಹೇಳಿದರು ಇವರು ವಿವರಣೆಯೊಂದಿಗೆ. ಏನಂದ್ರೆ ಪ್ರತಿಪಾದ್ಯ ಬೇಕು, ವಿಷಯ ಪ್ರತಿಪಾದ್ಯ ಮತ್ತು ಪ್ರಯೋಜನ. ನಾವು ಏನೇ ಮಾಡಲಿ ಪ್ರಯೋಜನ ಇಲ್ಲದೆ ಮಾಡೋದಿಲ್ಲ. ಯಾಕಂದ್ರೆ ನಾವು ಪರಮಾತ್ಮ ಒಬ್ಬನೇ ಪ್ರಯೋಜನ ಇಲ್ಲದೆ ಮಾಡುವಂಥ ಅವನೊಬ್ಬನೇ ಮಾಡ್ತಾನೆ. ಯಾಕಂದ್ರೆ ಯಾರಿಂದ ಏನೇನು ಲಕ್ಷ್ಮಿಯಿಂದನೇ ಅವನಿಗೇನು ಪ್ರಯೋಜನ ಇಲ್ಲ ಅಂತ ಹೇಳೋವಾಗ ಬಾಕಿದವರಿಂದಾಗಲಿ ಮತ್ತೇನಿಂದಲಾಗಲಿ ಪ್ರಯೋಜನ ಖಂಡಿತ ಇಲ್ಲ. ಅದಕ್ಕೆ ಇವರು ಬಹಳ ಚೆನ್ನಾಗಿ ಹೇಳಿದರು. ಪ್ರಯೋಜನ, ಅಧಿಕಾರ ಹಾಗೂ ಸಂಬಂಧ ಇವು ಯಾವುದೇ ಗ್ರಂಥಕ್ಕೆ ಅವಶ್ಯವಾಗಿ ಇರಬೇಕಾದಂಥ ಅನುಬಂಧ ಚತುಷ್ಟಯಗಳು. ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ತಮಗೆ. ಖಟ್ವಾಂಗನೆಂಬ ರಾಜರ್ಷಿಯು ಇನ್ನು ತನಗೆ ಉಳಿದ ಆಯುಷ್ಯವು ಎರಡೇ ಮುಹೂರ್ತವೆಂದು ಹೇಗೆ ತಿಳಿಯಲು ಸಾಧ್ಯವಾಯಿತು? ಖಟ್ವಾಂಗನೆಂಬ ರಾಜರ್ಷಿಯು ಇನ್ನು ತನಗೆ ಉಳಿದ ಆಯುಷ್ಯವು ಎರಡೇ ಮುಹೂರ್ತವೆಂದು ಹೇಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಯಿತು?
ಈ ಖಟ್ವಾಂಗ ರಾಜರ್ಷಿಯವನು ಅವನಿಗೆ ಒಂದು ಅಶರೀರಿವಾಣಿ ಆಗತ್ತೆ.
ಹ್ಞೂ
ಅದರಲ್ಲಿ ದೇವತೆಗಳು ಮೇಲಿಂದ ನುಡಿತಾರೆ, ನಿನ್ನ ಎರಡು ಮೂರು ತಪ್ಪ ನಿನ್ನ ಆಯುಷ್ಯ ಅಂತ ದೇವತೆಗಳಿಂದ ತಿಳ್ಕೊತಾನ.
ಹ್ಞೂ ದೇವತೆಗಳಿಂದ ತಿಳುವ ಸರಿಯಾದ ಉತ್ತರ.
ಎಷ್ಟು ಚೆನ್ನಾಗಿರುತ್ತೆ ಆ ಥರ ತಿಳಿದ್ರೆ. ಆದರೆ ಅವರೆಲ್ಲ ಮಹಾನುಭಾವರು. ಅವರು ಏನಂದ್ರೆ ಇದನ್ನೆಲ್ಲ ತಿಳ್ಕೊಂಡು ಸಾಧನೆಯನ್ನು ಮಾಡ್ಕೋತಿದ್ರು. ನಮಗೆ ಉಳಿದ್ರೆ ಮತ್ತೆ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಏನೋ ಇನ್ನೊಂದು ಎರಡು ಗಳಿಗೆ ಉಳಿದಿದೆ ಅಂತ ಹೆಂಗಾರ ಮಾಡಿ ಬದುಕಿಸ್ರಿ ಅನ್ನ ಅಂತ. ಅದಕ್ಕೆ ಅಲ್ಲ, ಅವ್ರು ಏನು ಮಾಡಿದ್ರು, ಕೈವಲ್ಯ ಪದವನ್ನು ಹೊಂದಲಿಕ್ಕೆ ಏನು ಬೇಕೋ ಅದನ್ನು ದೇವತೆಗಳಿಂದ ತಿಳ್ಕೊಂಡು ಮಾಡ್ತಾರೆ. ಮುಂದಿನ ಪ್ರಶ್ನೆ ತಮಗೆ. ದುರ್ಯೋಧನನನ್ನು ತ್ಯಜಿಸು, ದುರ್ಯೋಧನನನ್ನು ತ್ಯಜಿಸು, ಧರ್ಮರಾಯನಿಗೆ ಆತನ ಪಾಲನ್ನು ಕೊಡು ಎಂದು ವಿದುರನು ಹೇಳುತ್ತಿರುವಾಗ ಅಲ್ಲಿಗೆ ಯಾರೊಡನೆ ದುರ್ಯೋಧನನು ಬಂದನು? ದುರ್ಯೋಧನನ ತ್ಯಜಿಸು ಅಂತ ಹೇಳ್ತಾನೆ, ಧರ್ಮರಾಯನಿಗೆ ಆತನ ಪಾಲನ್ನು ಕೊಟ್ಟು ಬಿಡು ಅಂತ ವಿದುರ ಹೇಳ್ತಾರೆ. ಯಾಕಂದರೆ ವಿದುರ ನೀತಿವಂತ.
ನೀತಿವಂತ.
ಹೇಳುತ್ತಿರುವಾಗ ಅಲ್ಲಿಗೆ ಯಾರೊಡನೆ ದುರ್ಯೋಧನ ಬರ್ತಾನೆ?
ಈ ನೋಡಿ, ಒಂದು ಅವರಿಗೆ ಬಿರುದೇ ಇದೆ, ಈ ದುಷ್ಟ ಚತುಷ್ಟಯ ಅಂತ ಬಿರುದು. ಈ ದುಷ್ಟ ಚತುಷ್ಟಯದಲ್ಲಿ ಕರ್ಣ, ದುಶ್ಯಾಸನ, ಶಕುನಿ, ದುರ್ಯೋಧನ, ಈ 4 ಜನಕ್ಕೆ. ಈ ದುರ್ಯೋಧನ ಈ 3 ಜನ ಕರ್ಕೊಂಬರ್ತಾನೆ.
ಕರ್ಕೊಂಬರ್ತಾರೆ.
ಕರ್ಣ, ದುಶ್ಯಾಸನ, ಶಕುನಿ ಕರ್ಕೊಂಬರ್ತಾನೆ.
ಸರಿಯಾದ ಉತ್ತರ. ತಾವು ಬಹಳ ಚೆನ್ನಾಗಿ ಒಂದು ಅಧ್ಯಯನ ಮಾಡಿ ಅನುಕೂಲವಾಗಿ ನೀಟಾಗಿ ಉತ್ತರಗಳನ್ನು ಹೇಳ್ತಾ ಇದ್ದೀರಿ. ಈಗ ಮುಂದಿನ ಪ್ರಶ್ನೆಗೆ ನಾವು ಹೋಗೋಣ. ಅದಕ್ಕಿಂತ ಮೊದಲು ನೋಡ್ರಿ, ಇಲ್ಲಿ ದುರ್ಯೋಧನ ನನಗೆ ಕೊಡು ಅಂತ ಹೇಳ್ತಾರೆ. ಪಾಂಡವರು ಕೌರವರು ಲೆತ್ತವಾಡಿ ಸೋತರಂತೆ, ಪಾಂಡವರು ಕೌರವರು ಲೆತ್ತವಾಡಿ ಸೋತರಂತೆ, ರಾಜ್ಯವನ್ನು ಬಿಡಬೇಕಂತೆ, ರಂಗವಿಠಲ ಬರಬೇಕಂತೆ, ರಾಜ್ಯವನ್ನು ಬಿಡಬೇಕಂತೆ, ರಂಗವಿಠಲ ಬರಬೇಕಂತೆ, ಆಡ ಪೋಗೋಣ ಬಾರೋ ರಂಗ ಕೂಡಿಯ ಮುನ ತೀರದಲ್ಲಿ, ಆಡ ಪೋಗೋಣ ಬಾರೋ ರಂಗ. ಹಾಗೆ ಅವ್ರಿಗೆ ಕೊಡ್ರಿ ಅಂದ್ರೆ ಕೊಡೋದಿಲ್ಲ. ಇದನ್ನು ಮತ್ತೆ ಯುದ್ಧದಲ್ಲಿ ಆಡಿ ಸೋತು ಬೇಡ ಒಂದು 5 ಇದನ್ನು ಕೊಡಂದ್ರೆ ಕೊಡೋದಿಲ್ಲ ದುರ್ಯೋಧನ. ಅದನ್ನೇ ಇಲ್ಲಿ ದಾಸರು ಹೇಳ್ತಾರೆ. ಇನ್ನು ಕೊನೆ ಪ್ರಶ್ನೆ ತಮಗೆ. ಜಗದ್ವೃಕ್ಷಕ್ಕೆ ಹುಟ್ಟು ಸಾವುಗಳಿದ್ದರೂ ಅದು ಆದಿವೃಕ್ಷವೂ ಹೌದು, ಅದು ಹೇಗೆ ಸಾಧ್ಯವು? ಜಗದ್ವೃಕ್ಷಕ್ಕೆ ಹುಟ್ಟು ಸಾವುಗಳಿದ್ದರೂ ಅದು ಆದಿವೃಕ್ಷವೂ ಹೌದು, ಅದು ಹೇಗೆ ಸಾಧ್ಯ?
ಇದು ಓದಿ ಇನ್ನೂ ಮರ್ತು ಬಿಟ್ಟಿದ್ದೀನಿ.
ಹೌದಾ?
ಹರೇ ಶ್ರೀ ಹರೇ ಶ್ರೀ ಮರ್ತು ಬಿಟ್ಟಿದ್ದೀನಿ.
ಹರೇ ಶ್ರೀನಿವಾಸನ ನಾನೇ ಹೇಳ್ಬಿಡ್ಲ?
ಹಾಂ, ಹೇಳಿ.
ಜಗದ್ವೃಕ್ಷವು ಪ್ರವಾಹ ರೂಪದಿಂದ ಮತ್ತು ಕಾರಣ ರೂಪದಿಂದ ಆದಿಯಿಂದಲೂ ಇರುವ ಪ್ರಯುಕ್ತ ಆದಿವೃಕ್ಷ.
ಹಾಂ,
ಅಂದರೆ ಎಲ್ಲ ಕಾಲದಲ್ಲೂ ಈಗ ನೋಡ್ರಿ, ಪ್ರವಾಹ ರೂಪದಿಂದ ಮತ್ತು ಕಾರಣ ರೂಪದಿಂದ ಆದಿಯಿಂದ ಇರ್ತದಂತೆ, ಅದರ ಪ್ರಯುಕ್ತ ಇದಕ್ಕೆ ಆದಿವೃಕ್ಷವು ಅಂತಾರೆ. ನಾವು ಬಂದು ಈ ಒಂದು
ಪ್ರವಾಹತೋ ನಿತ್ಯ, ಪ್ರವಾಹತೋ ನಿತ್ಯ.
ಹಾಂ, ಪ್ರವಾಹ ನಿತ್ಯ ಕರೆಕ್ಟ್.
ಪ್ರವಾಹ
ಪ್ರವಾಹ ರೂಪದಲ್ಲಿ ಬರುತ್ತೆ ಅಂತ ಓದಿದ್ದೆ, ಮರ್ತೋಯ್ತು.
ಮರೆಯೋದು ಮನುಷ್ಯನಿಗೆ ಸಹಜವಾಗಿದ್ದು ಅಲ್ವಾ? ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಿ ವಿವರಗಳೊಂದಿಗೆ ಉತ್ತರವನ್ನು ಹೇಳಿದಿರ.
ಹಾಂ.
ತಮಗೆ ವಿದ್ಯಾಲಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.